ಮೊದಲಿಗೆ ನಾನು ರಾತ್ರಿಯೇ ಮೆಂತ್ಯನ ನೆನೆ ಹಾಕೋತೀನಿ, 1-2 ಸ್ಪೂನ್ ಹಾಕೋತೀನಿ. ಮನೇಲೆಲ್ಲ ಕೆಲವರು ಜಾಸ್ತಿ ಹಾಕೋತಾರೆ, ಉದ್ದುದ್ದ ಕೂದಲಿರುತ್ತೆ ಮತ್ತು ಜನಗಳು ಜಾಸ್ತಿ ಎಲ್ಲರೂ ಹಚ್ಕೊಳಂಗಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಮೆಂತ್ಯಕಾಳನ್ನ. ನಾನು ಇಬ್ರಿಗಾಗೋಷ್ಟು ನಾನು ಮಾಡ್ತಾಯಿದ್ದೀನಿ. ಇವಾಗ ನಾನು ಮೆಂತ್ಯಕಾಳನ್ನ ರಾತ್ರಿಯೇ ನಾನು ನೆನೆ ಹಾಕೋತಿದ್ದೀನಿ. 2 ಸ್ಪೂನ್ ಹಾಕ್ಕೊಂಡಿದ್ದೀನಿ ಮೆಂತ್ಯಕಾಳು. ಇದು ನೆಂದಷ್ಟು ತುಂಬ ಚೆನ್ನಾಗಿರುತ್ತೆ ನೋಡಿ. ಮತ್ತು ನಾನು ಬೆಳಗ್ಗೆ ತೋರಿಸ್ತಾ ಇದ್ದೇನೆ. ಸ್ವಲ್ಪನೇ ನೀರು ಹಾಕ್ಕೊಂಡಿದ್ದಿದ್ದು. ಆ ನೀರೆಲ್ಲ ಏನು ವೇಸ್ಟ್ ಮಾಡ್ಕೊಳಕ್ಕೆ ಚೆಲ್ಲಕ್ಕೆ ಹೋಗಬೇಡಿ, ನೀರು ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ಇದಕ್ಕೆ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದೇ ನೀರನ್ನು ಸ್ವಲ್ಪ ಹಾಕ್ಕೊಂಡು ರುಬ್ಕೊಂಡ್ರೆ ಆಯಿತು. ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಮೆಂತ್ಯ ಕಾಳು ಮತ್ತು ಕರ್ಬೇವಿನ ಸೊಪ್ಪು ಮತ್ತು ದಾಸವಾಳದ ಎಳೆ ತೊಗೊಂಡಿದ್ದೀನಿ, ಒಂದು 4-5 ಎಲೆಗಳು ತೊಗೊಂಡಿದ್ದೀನಿ. ಮತ್ತು ಒಂದೇ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಅಲೋವೆರಾ ತೊಗೊಂಡಿದ್ದೀನಿ. ಈರುಳ್ಳಿ ಇದು ಚಿಕ್ಕ ಚಿಕ್ಕ ಈರುಳ್ಳಿ, ಸಾಂಬಾರು ಈರುಳ್ಳಿ ಬರುತ್ತಲ್ಲ, ಅದು ಹಾಕೋರು ತುಂಬ ಅಂದರೆ ತುಂಬ ವರ್ಕ್ ಆಗುತ್ತೆ. ನಂತರ ಸಾಂಬಾರು ಈರುಳ್ಳಿ ಖಾಲಿಯಾಗಿತ್ತು, ಅದಕ್ಕೋಸ್ಕರ ನಾರ್ಮಲ್ ಈರುಳ್ಳಿನ ಹಾಕ್ತಾಯಿದ್ದೀನಿ. ಇದನ್ನು ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡಿ ಹಾಕ್ತಾಯಿದ್ದೀನಿ ಎಲೆಗಳು. ನೋಡಿ, ಇದೆಲ್ಲನೂ ನಾವು ಶ್ಯಾಂಪು ಮಾಡುವಾಗ ಪ್ರತಿಯೊಂದು ಯೂಸ್ ಮಾಡ್ತಾರೆ. ಇದನ್ನು ಶ್ಯಾಂಪು ಮಾಡುವಾಗ, ಸೀಗೆಕಾಯಿ ಮಾಡುವಾಗ ಎಲ್ಲನೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿನೂ ಅಷ್ಟೇ, ತಲೆ ಕೂದಲು ಉದುರುತ್ತೆ, ನಿಲ್ಲುತ್ತೆ. ಇದನ್ನ ಈರುಳ್ಳಿ, ದಾಸವಾಳದ ಎಳೆ ಮತ್ತು ಅಲೋವೆರಾ ಹಾಕೋದು. ನಮ್ಮನೆ ಪಾಟಲ್ಲಿ ಬೆಳೆದಿದ್ದೆ ಇದು ಅಲೋವೆರಾ ಪಾಟ್, ಅಲೋವೆರಾದಿದು ಅದಲ್ಲೇ ಕಟ್ ಮಾಡಿ ಹಾಕೋತದೆ. ನಿಮ್ಮ ಮನೆಗೆ ಏನಾದ್ರು ಅಲೋವೆರಾ ಗಿಡ ಇಲ್ಲ ಅಂದರೆ ಮಾರ್ಕೆಟಿಂದ ತರ್ತೀರ, ಅದು ಅಲೋವೆರಾನೇ ಹಾಕೋಬೋದು. ರೆಡಿಮೇಡ್ ಸಿಗುತ್ತಲ್ಲ ಅಲೋವೆರಾ, ಅದಾದರೂ ಹಾಕೋಬೋದು. ನನ್ನ ಮನೆಗಿತ್ತು ಅಂತ ಹೇಳ್ಬಿಟ್ಟು ಇದು ಹಾಕ್ಕೊಂಡು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೇನೆ. ಇದ್ರ ಜೊತೆಗೆ ದಾಸವಾಳ, ಕೆಂಪು ದಾಸವಾಳ ಇದ್ರೂ ಚೆನ್ನಾಗಿರುತ್ತೆ ರುಬ್ಕೊಂಡು ಹಾಕಿದ್ರೆ. ಅದೆಲ್ಲ ನಾನು ದೇವ್ರ ಫೋಟೋಗೆ ಇಟ್ಬಿಟ್ಟಿದ್ದೆ, ಬರೀ ಎಲೆಗಳು ಮಾತ್ರ ಹಾಕಿದ್ದೀನಿ ದಾಸವಾಳದ ಎಲೆದು. ಮತ್ತು ಮೆಂತ್ಯ ಕಾಳು ನೆನೆಸಿದ್ನಲ್ಲ, ಅದೇ ನೀರು ಸ್ವಲ್ಪ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ, ಫೈನ್ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ನೀವು ಜಾಸ್ತಿ ಗಟ್ಟಿ ಆಯಿತು ಅಂತ ಹೇಳಿದ್ರೆ ಮೆಂತ್ಯ ಕಾಳು ನೆನೆಸಿದ್ದು ನೀರು ಇರುತ್ತಲ್ಲ, ಅದನ್ನೇ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಬೋದು ನೀವು. ನಾನು ಸ್ವಲ್ಪ ಅದನ್ನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೇನೆ. ತುಂಬ ತೆಳು ಮಾಡ್ಕೋತಾ ಇಲ್ಲ, ಗಟ್ಟಿ ಗಟ್ಟಿನೇ ನಾನು ತಲೆಗೆ ಹಾಕೋತೀನಿ, ತಲೆ ಕೂದಲಿಗೆ.
ನೋಡಿ, ಈ ಪೇಸ್ಟ್ ಮಾಡ್ಕೊ ಬಂದಿದ್ದೇನೆ. ನೀವು ತಲೆಗೆ ಸ್ನಾನ ಮಾಡೋಕ್ಕಿಂತ ಮುಂಚೆ ಒಂದು 2 ಅವರ್ ಮುಂಚೆ ಇದನ್ನು ಅಪ್ಲೈ ಮಾಡಿ ತಲೆಗೆ ಹೇರ್ ಪ್ಯಾಕ್ ಮಾಡ್ಕೊಳ್ಳಿ. ನನಗೆ ತುಂಬ ಕೂದಲು ಉದುರ್ತಾ ಇತ್ತು, ಅದಕ್ಕೋಸ್ಕರ ಹೋಗಿ ಕಟ್ ಮಾಡಿಸ್ಬಿಟ್ಟಿದ್ದೀನಿ ನಾನು. ಇದು ವೀಕ್ಲಿ ಒನ್ ಟೈಮ್ ಈ ಥರ ಪ್ಯಾಕ್ ಹಾಕ್ಕೊಂಡ್ರೆ ಇವಾಗ ಪರವಾಗಿಲ್ಲ. ವೀಕ್ಲಿ ಒನ್ ಟೈಮ್ ಈ ಥರ ಪ್ಯಾಕ್ ಹಾಕೋತಾ ಇದ್ದೀನಿ. ಕೂದಲು ಉದುರೋದು ಸ್ವಲ್ಪ ಕಮ್ಮಿ ಆಗಿದೆ. ಇವಾಗ ಹಾಕಿರೋದೆಲ್ಲನೂ ಫುಲ್ ಮನೆಯಲ್ಲೇ ಇರುತ್ತೆ, ಯಾವುದು ಹೊರಗಡೆಯಿಂದ ಪರ್ಚೇಸ್ ಮಾಡಿ ಹಾಕುವಂಥದ್ದು ಏನಿಲ್ಲ. ಮೆಂತ್ಯ, ದಾಸವಾಳದ ಎಲೆ ಮತ್ತು ಅಲೋವೆರಾ ಎಲ್ಲ ಮನೆಯಲ್ಲೇ ಬೆಳೆದಿರ್ತೀರ. ತುಂಬಾ ತುಂಬ ಒಳ್ಳೆಯದಿದು. ತಲೆ ಕೂದಲಿಗೆ ಉದ್ದನೂ ಬೆಳೆಯುತ್ತೆ ಮತ್ತು ತಿಕ್ಕಾಗಿ ಬೆಳೆಯುತ್ತೆ, ಕೂದಲು ಉದುರೋದು ನಿಲ್ಲುತ್ತೆ. ಇದನ್ನು 3 ತಿಂಗಳು ಒಂದು ಯೂಸ್ ಮಾಡಿ ನೋಡಿ, ಪರ್ಮನೆಂಟಾಗಿ ಕೂದಲು ಉದುರೋದು ನಿಲ್ಲುತ್ತೆ, ದಟ್ಟವಾಗಿ ಬೆಳೆಯುತ್ತೆ ಕೂದಲುಗಳು. ಇದು ಮಕ್ಕಳು ಯೂಸ್ ಮಾಡ್ಕೋಬೋದು. ಇದು ಏನು ಸೈಡ್ ಎಫೆಕ್ಟ್ ಏನೂ ಇರಲ್ಲ. ಈ ಥರ ಲೇಯರ್ ಲೇಯರ್ ಓಪನ್ ಮಾಡಿ ಓಪನ್ ಮಾಡಿ ಹಚ್ಕೊಳ್ಳಿ. ಮಕ್ಕಳು ಅಂದರೆ ತುಂಬ ಎಳೆ ಮಕ್ಕಳು ಹಚ್ಚಬೇಡಿ. ಒಂದು 12 ವರ್ಷದ ಮೇಲ್ಪಟ್ಟವ್ರಿಗೆ ಹಚ್ಬೋದು. Dandruff ಇರೋರಿಗೆ, ಕೂದಲುಗಳು ಜಾಸ್ತಿ ಉದುರೋರಿಗೆ 12 ವರ್ಷದ ಮೇಲೆ ಹಚ್ಬೋದು. ಗಂಡು ಮಕ್ಕಳು ಹೆಣ್ಮಕ್ಳು ಎರಡೂ ಇಬ್ಬರೂ ಹಚ್ಕೋಬೋದು. ಯಾಕಂದರೆ ಮೆಂತ್ಯ ಹಾಕಿರ್ತೀವಿ, ತುಂಬ ತಂಪಿರುತ್ತೆ, ಕೋಲ್ಡ್ ಏನಾದರೂ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಚಿಕ್ಕ ಮಕ್ಕಳಿಗೆ ಹಚ್ಚೋಕೆ ಹೋಗಬೇಡಿ. ಒಂದು 12 ವರ್ಷ 15 ವರ್ಷದ ಮೇಲ್ಪಟ್ಟವ್ರಿಗೆ ಹಚ್ಬೋದು. ಒಂದು 2 ಅವರ್ ಈ ಥರ ಹೇರ್ ಪ್ಯಾಕ್ ಹಾಕ್ಕೊಂಡೇ ಇರಬೇಕು. 2 ಅವರ್ ಆದಮೇಲೆ ತಲೆಗೆ ಸ್ನಾನ ಮಾಡ್ಕೋಬೋದು, ತಲೆ ತೊಳ್ಕೊಬೋದು. ನಾನು ವೀಕ್ಲಿ ಒನ್ ಟೈಮ್ ಈ ಥರ ಮಾಡ್ತಾಯಿದ್ದೀನಿ. ಕೂದಲು ಉದುರೋದು ತುಂಬ ಕಡಿಮೆ ಆಗೋಗಿದೆ. 1 2 ಆ ಥರ ಇಷ್ಟಿಷ್ಟು ಇಷ್ಟಿಷ್ಟು ಕೂದಲುಗಳು ಉದುರುತ್ತಾ ಇತ್ತು, ಕೈ ತುಂಬ ಬರ್ತಾ ಇತ್ತು. ಇವಾಗ ನಾನು ಈ ಹೇರ್ ಪ್ಯಾಕ್ ಹಾಕೋದ್ರಿಂದ 1 2 ಅಥವಾ ಅದು ನಿಂತಿದೆ. ಆ 1 2 ನಿಲ್ಲಬೇಕು ಅಂತಲೇ ನಾನು ಈ ಥರ ಹೇರ್ ಪ್ಯಾಕ್ ಹಚ್ಬಿಟ್ಟು ನಾನು ಕಮ್ಮಿ ಮಾಡ್ತಾಯಿದ್ದೀನಿ. ವಾರಕ್ಕೆ ಒಂದ್ಸಲಿ ನಾನು ಈ ಥರ ಹೇರ್ ಪ್ಯಾಕ್ ಹಚ್ತೀನಿ. ತುಂಬಾ ತುಂಬ ಚೆನ್ನಾಗಿದೆ ಪ್ಯಾಕು.
ನೀವು ಯೂಸ್ ಮಾಡಿ. ಯಾರ್ಯಾರು ಕೂದಲು ಉದುರುತ್ತೆ, Dandruff ಇದೆ, ಉದ್ದ ಬೆಳಿಬೇಕು, ದಟ್ಟವಾಗಿ ಬೆಳಿಬೇಕು ಅನ್ನೋರು ಇದನ್ನು ಹೇರ್ ಪ್ಯಾಕ್ ಯೂಸ್ ಮಾಡಿ. ತುಂಬಾ ತುಂಬ ಚೆನ್ನಾಗಿದೆ, ರಿಸಲ್ಟ್ ಅಂತೂ ತುಂಬ ಚೆನ್ನಾಗಿದೆ. ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಯೂಸ್ ಆಗಲಿ ಈ ವಿಡಿಯೋನ. 2 ಅವರ್ ಆದಮೇಲೆ ನಾನು ನಿಮಗೆ ಸ್ನಾನ ಮಾಡಾದ್ಮೇಲೆ ಸಿಗ್ತೇನೆ. ನೋಡಿ, 2 ಅವರ್ ನಾನು ಹಚ್ಕೊಂಡು ಸ್ನಾನ ಮಾಡ್ಕೊಂಡ್ಬಂದೆ. ತುಂಬಾ ತುಂಬ ಸ್ಮೂತಾಗಿದೆ, ಸಿಲ್ಕಿಯಾಗಿದೆ. ಒಂದು ಕೂದಲು ಬರ್ತಾ ಇಲ್ಲ ನೋಡಿ, ಒಂದು ಕೂದಲು ಬಂದಿಲ್ಲ. ತುಂಬಾ ತುಂಬ ಚೆನ್ನಾಗಿರುತ್ತೆ. Dandruff ಕಮ್ಮಿ ಆಗುತ್ತೆ, ಮತ್ತು ಕೂದಲು ಉದುರೋದು ಪೂರ್ತಿ ನಿಲ್ಲುತ್ತೆ. ಒಂದೇ ಇದಕ್ಕೆ ನೀವು ಒಂದೇ ಸರಿ ನೀವು ಹಚ್ಕೊಂಡ್ರೆ ರಿಸಲ್ಟ್ ತುಂಬ ಚೆನ್ನಾಗಿ ಕಾಣಿಸುತ್ತೆ, ನಿಮಗೆ ಗೊತ್ತಾಗುತ್ತೆ. ನನಗೆ ಇಷ್ಟಿಷ್ಟು ಕೂದಲು, ಇಷ್ಟಿಷ್ಟು ಒಂದೊಂದು ಕೈ ಹಿಡಿಯಂಗೆ ಹಿಂಗಂದರೆ ಸಾಕು, ಹಿಂಗೆ ಬರ್ತಾಯಿತ್ತು ಕೂದಲು ನೋಡಿ. ಅದಕ್ಕೋಸ್ಕರ ನಾನು ಕೂದಲು ಕಟ್ ಮಾಡಿಸಿದ್ದೀನಿ, ಒಂದು ಕೂದಲು ಬರ್ತಾ ಇಲ್ಲ. ಇದು ಪ್ಯಾಕ್ ಹಚ್ಚಿದ್ರೆ ತುಂಬಾ ತುಂಬ ಚೆನ್ನಾಗಿರುತ್ತೆ. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ಒಂದೇ ಸಲ ನೀವು ಹಚ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ರಿಸಲ್ಟು. ತುಂಬ ಚಿಕ್ಕ ಮಕ್ಳಿಗೆಲ್ಲ ಹಚ್ಚಕ್ಕೆ ಹೋಗ್ಬೇಡಿ, ಕೋಲ್ಡ್ ಇರುತ್ತೆ, ಮೆಂತ್ಯ ಕೋಲ್ಡ್ ಇರುತ್ತೆ, ಆಮೇಲೆ ಕೋಲ್ಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು 15 ವರ್ಷ 12 ವರ್ಷದ ಮೇಲ್ಪಟ್ಟವ್ರಿಗಿಂದ ಸ್ಟಾರ್ಟ್ ಮಾಡ್ಕೋಬೋದು. ನೋಡಿ, ತುಂಬಾ ತುಂಬ ಸ್ಮೂತಾಗಿದೆ, ಸಿಲ್ಕಿಯಾಗಿದೆ, ತುಂಬ ಚೆನ್ನಾಗಿದೆ. ದಯವಿಟ್ಟು ಯಾರ್ಯಾರು ಹೊಸದಾಗಿ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಯೂಸ್ ಆಗಲಿ. ಈ ವಿಡಿಯೋ ಯಾರ್ಯಾರು ನೋಡಿ ಸಪೋರ್ಟ್ ಮಾಡಿದ್ದೀರಾ ಅವ್ರಿಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ನಿಮಗೆ. Thank you.